Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಇಂದು ಮುಳಬಾಗಿಲು ತಾಲೂಕು ನಾಗರಿಕರ ವೇದಿಕೆ ಅಧಿಕೃತವಾಗಿ ಚಾಲನೆಗೊಂಡಿತು. ಮುಳಬಾಗಿಲು ತಾಲೂಕಿನ ಸಮಸ್ತ ಎಲ್ಲ ನಾಗರಿಕರ ಧ್ವನಿಯಾಗಿ ಅವಶ್ಯಕತೆ ಇರುವ ಮಾಹಿತಿಯನ್ನು ನಾಗರಿಕರೊಂದಿಗೆ ಹಂಚಿಕೊಳ್ಳುತ್ತಾ ಪ್ರಬುದ್ಧವಾದಂತಹ ಸಮಾಜವನ್ನು ಮುಂದಿನ ಪೀಳಿಗೆಗೆ ಕಟ್ಟುವ ನಿಟ್ಟಿನಲ್ಲಿ ಪರಿಪೂರ್ಣ ಜವಾಬ್ದಾರಿಯನ್ನು ವಹಿಸುವಲ್ಲಿ ಮುಳಬಾಗಿಲು ತಾಲೂಕು ನಾಗರಿಕರ ವೇದಿಕೆ ಕಾರ್ಯನಿರ್ವಹಿಸುತ್ತಿದೆ ಎಂದು ಅಧ್ಯಕ್ಷರಾದ ರೋಹನ್ ಕುಮಾರ್ ಅವರು ಹೇಳಿದರು. ಉಪಾಧ್ಯಕ್ಷರಾದ ಧನಂಜಯ್ ಎನ್ ಎಂ ರವರು ಪ್ರಸಕ್ತ ತಾಲೂಕಿನ ಸಮಸ್ಯೆಗಳನ್ನು ಪರಿಷ್ಕರಿಸುವ ನಿಟ್ಟಿನಲ್ಲಿ ನಾಗರಿಕರ ವೇದಿಕೆ ಬಹಳ ಅವಶ್ಯಕವಿದೆ ಹಾಗೂ ಇಂದಿನಿಂದ ನಾವೆಲ್ಲರೂ ಸೇರಿ ಆ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸೋಣ ಎಂದು ಹೇಳಿದರು. ಸಂಘದ ಗೌರವಾಧ್ಯಕ್ಷರಾದ ವಿಮಲಾ ವಿ ಮತ್ತು ನಿರ್ದೇಶಕರಾದ ಗೀತಾರವರು ಮಾತನಾಡಿ, ತಾಲೂಕಿನಾದ್ಯಂತ ಮಹಿಳಾ ಸಬಲೀಕರಣ ಮತ್ತು ಮುಂಬರುವ ದಿನಗಳಲ್ಲಿ ತಾಲೂಕಿನ ಎಲ್ಲ ಮಹಿಳೆಯರಿಗೆ ತಮ್ಮ ಸಮಸ್ಯೆಗಳನ್ನು ತಾವೇ ಬಗೆಹರಿಸಿಕೊಳ್ಳುವ ಶಕ್ತಿಯನ್ನು ತುಂಬುವ ಪ್ರಮುಖವಾದಂತಹ ಜವಾಬ್ದಾರಿಯನ್ನು ಸಂಘವು ನಿರ್ವಹಿಸುತ್ತದೆ ಎಂದು ಭರವಸೆಯನ್ನು ನೀಡಿದರು. ಕಾರ್ಯದರ್ಶಿ ಬಿಎಂ ರಮೇಶ್ ಮಾತನಾಡಿ, ಮುಂಬರುವ ದಿನಗಳಲ್ಲಿ ಪ್ರಬುದ್ಧವಾದಂತಹ ನಗರವನ್ನು ಹಾಗೂ ರಾಷ್ಟ್ರೀಯ ಮೌಲ್ಯಗಳು ಬೆಳೆಸುವ ನಿಟ್ಟಿನಲ್ಲಿ ಅನುಕೂಲ ವಾತಾವರಣವನ್ನು ಸೃಷ್ಟಿಸುವಲ್ಲಿ ನಾಗರಿಕರ ವೇದಿಕೆ ಬಹಳ ಅವಶ್ಯಕ ಇದೆ ಎಂದು ಹೇಳಿದರು. ಮತ್ತೊಬ್ಬ ನಿರ್ದೇಶಕರಾದ ಕೃಷ್ಣೇಗೌಡ ಎಚ್ ಸಿ ಹಾಗೂ ಕಾನೂನು ಸಲಹೆಗಾರರಾದ ಪವನ್ ಕುಮಾರ್ ಜಿವಿರವರು ಮಾತನಾಡಿ, ತಾಲೂಕಿನ ಸಮಗ್ರ ನಾಗರಿಕರಿಗೆ ಉಚಿತ ಕಾನೂನು ಮಾರ್ಗದರ್ಶನವನ್ನು ಮತ್ತು ಅವಶ್ಯಕತೆ ಬಿದ್ದಲ್ಲಿ ನೆರವನ್ನು ಸಹ ಸಂಘಟನೆಯು ನೀಡುತ್ತದೆ ಎಂದು ಹೇಳಿದರು. ಸಂಘದ ಮಾಧ್ಯಮ ವರ್ಗದ ಪ್ರಮುಖರಾದ ವಿ ಚಲಪತಿ ಬಜರಂಗಿರವರು ಮಾತನಾಡಿ, ಮುಂಬರುವ ದಿನಗಳಲ್ಲಿ ತಾಲೂಕಿನ ಜನರಿಗೆ ಮತ್ತು ಮುಂದಿನ ಪೀಳಿಗೆಗೆ ಅವಶ್ಯಕತೆ ಇರುವ ಸರಿ ಮಾಹಿತಿಗಳನ್ನು ಮತ್ತು ಅವಶ್ಯಕತೆ ಇರುವ ವಾಸ್ತವ ಅಂಶಗಳನ್ನು ತಿಳಿಸುವ ನಿಟ್ಟಿನಲ್ಲಿ ಮಾಧ್ಯಮ ಘಟಕ ಪಣತೊಟ್ಟಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಳಬಾಗಿಲು ತಾಲೂಕು ನಾಗರಿಕ ವೇದಿಕೆ ಗೌರವಾಧ್ಯಕ್ಷರಾಗಿ ವಿಮಲಾ ವಿ, ಅಧ್ಯಕ್ಷರಾಗಿ ರೋಹನ್ ಕುಮಾರ್ ಕೆ, ಉಪಾಧ್ಯಕ್ಷರಾಗಿ ಧನಂಜಯ್ ಎನ್ಎಂ, ಕಾರ್ಯದರ್ಶಿಯಾಗಿ ರಮೇಶ್ ಬಿಎಂ, ಖಜಾಂಚಿಯಾಗಿ ನಾಗೇಶ್ ಎಂಎನ್, ಕಾನೂನು ಸಲಹೆಗಾರರಾಗಿ ಪವನ್ ಕುಮಾರ್ ಜಿವಿ, ನಿರ್ದೇಶಕರಾಗಿ Chalapathi V, Geetha K, Krishnegowda H C ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, Moodalakirana.
ಸೊ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಆ, ಒಂದು ಒಳ್ಳೆಯ ಸಂಕಲ್ಪದಿಂದ ಮುಳಬಾಗಿಲು ತಾಲೂಕು ನಾಗರಿಕರ ವೇದಿಕೆ ಅಂದರೆ ಮುಳಬಾಗಲ್ ತಾಲೂಕ್ ಸಿಟಿಸನ್ಸ್ ಫೋರಮನ್ನು ಇವತ್ತು ಇನ್ಸ್ಟಾಲೇಷನ್ ಮಾಡಿದ್ದೀವಿ. ಸೊ ಇವತ್ತಿಂದ ನಮ್ಮ ಆ, ಕಾರ್ಯಕ್ರಮಗಳು ಎಲ್ಲ ಇಲ್ಲಿ ಆ, ಚಾಲನೆಗೊಂಡಿದೆ. ಸೊ ಇವತ್ತೇನು ಪೂಜೆ ಇತ್ತು, ಇವತ್ತು ಈ ಪೂಜೆ ದಿನ ನಾನು ಆ, ಇಲ್ಲಿನ ಒಂದು ಮೇಯ್ನ್ ಇಂಟೆನ್ಷನ್ ಹೇಳ್ತೀನಿ. ಏನು ಅಂತಂದರೆ, ನಮ್ಮ ತಾಲೂಕಲ್ಲಿ ನಾಗರಿಕರ ವೇದಿಕೆ, ಪ್ರತಿಯೊಬ್ಬ ಪ್ರಜೆಯ ಮಾತುಗಳು. ಇವತ್ತು ನಾವು ಕಾಫಿ ಕುಡಿಯೋ ಹತ್ರ ಮಾತಾಡ್ತಾ ಇರ್ತೀವಿ, ಟೀ ಕುಡಿಯೋ ಹತ್ರ ಮಾತಾಡ್ತಾ ಇರ್ತೀವಿ, ಹಲವಾರು ಸಮಸ್ಯೆಗಳು ಮನೇಲಿ ಕೂಡ ಮಾತಾಡ್ತಾ ಇರ್ತೀವಿ. ಬಟ್ ಈ ಸಮಸ್ಯೆಗಳಿಗೆ ಪರಿಷ್ಕಾರ ಅನ್ನೋದು ಮಾತಾಡಲಿಕ್ಕೆ ಮತ್ತೆ ಅದನ್ನು ಅಡ್ಮಿನಿಸ್ಟ್ರೇಷನ್ ಲೆವೆಲ್ಲು ಮತ್ತು ಲೆಜಿಸ್ಲೇಷನ್ ಲೆವೆಲ್ಗೆ ತಲುಪಿಸುವಂಥ ವ್ಯವಸ್ಥೆ, ಮತ್ತು ಅಲ್ಲಿ ಆಗದೆ ಇದ್ದರೆ ಅದನ್ನು ಜುಡಿಷಿಯರಿಗೆ ತಲುಪಿಸಿ ನ್ಯಾಯ ದೊರಕಿಸ್ಕೊಡೋ ಅಂಥ ವ್ಯವಸ್ಥೆ ನಮ್ಮ ತಾಲೂಕಲ್ಲಿ ಎಸ್ಟಾಬ್ಲಿಷ್ಡಾಗೆ ಸ ಎಲ್ಲೂ ಕಣ್ಣಿಗೆ ಕಾಣುವಂತ ಇರಲಿಲ್ಲ. ಸೊ ಇವತ್ತು ನಾವೊಂದು ಪ್ರಯತ್ನ ಮಾಡಿದ್ದೀವಿ. ಸೊ ಈ ಪ್ರಯತ್ನದಿಂದ ಏನು ಅಂತಂದರೆ ಪ್ರತಿಯೊಬ್ಬ ನಾಗರಿಕರ ಧ್ವನಿಯಾಗುವಂಥದ್ದು, ಅದು ಸಣ್ಣ ಸಮಸ್ಯೆ ಇರ್ಬೋದು ಅಥವಾ ದೊಡ್ಡ ಸಮಸ್ಯೆ ಇರ್ಬೋದು, ಸಮಸ್ಯೆಯನ್ನು ಸಮಸ್ಯೆ ಅಂತ ಪರಿಗಣಿಸಿ ಅದರಲ್ಲಿ ಯಾವುದು ನಾಗರಿಕರಿಗೆ ಅನುಕೂಲ ಆಗುತ್ತೆ, ನಾಗರಿಕರಿಗೆ ಒಂದು ಅನುಕೂಲ ಆಗುವಂಥ ವಾತಾವರಣನ ಸೃಷ್ಟಿ ಮಾಡುವಂಥದ್ದು, ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಸ್ಕೂಲು ಕಾಲೇಜು ಮತ್ತೊಂದು ವಿಷಯಗಳಲ್ಲಿರ್ಬೋದು, ಅವ್ರಿಗೆ ಲಿಟ್ರಸಿ ಕೊಡುವಂಥ ವಿಷಯಗಳಲ್ಲಿರ್ಬೋದು, ಅವ್ರಿಗೆ ಸಪೋರ್ಟ್ ಇನಿಷಿಯೇಟಿವ್ ಆಗಿ ಕಾರ್ಯಕ್ರಮಗಳನ್ನ ಕೈಗೊಂಡು ಚಟುವಟಿಕೆಗಳನ್ನ ಮಾಡುವಂಥದ್ದು. ಅದ್ರ ಜೊತೆಗೆ ನಮ್ಮ ತಾಲೂಕಿನ ರೈತರಿಗೆ ಸಮಸ್ಯೆಗಳಿದೆ, ಉದಾಹರಣೆಗೆ ಅವ್ರಿಗೆ ಸರಿಯಾದ ರಸಗೊಬ್ಬರಗಳ ವಿಚಾರ ಇರ್ಬೋದು, ಇಂಥದ್ರ ಬಗ್ಗೆ ಕೂಡ ಅಷ್ಟೇ ಯಾವುದೇ ತಾಲೂಕಿನ ಪ್ರತಿಯೊಬ್ಬ ಪ್ರಜೆಯ ಒಂದು ಸಮಸ್ಯೆ ಏನಿದೆ ಆ ಸಮಸ್ಯೆಗಳಿಗೆ ಒಂದು ಸೊಲ್ಯೂಷನನ್ನು ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಮಾಡುವಂಥದ್ದು. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಪ್ರತಿಯೊಬ್ಬರು ಅವರ ಒಂದು ಧ್ವನಿನ ಗೂಡಿಸ್ಬೇಕು ನಮ್ಮ ಜೊತೆಗೆ. ಸೊ ಆ ಅದಕ್ಕೆ ಒಂದು ವೇದಿಕೆ ಮಾಡುವಂಥದ್ದು. ಸೊ ಪ್ರತಿ ತಾಲೂಕಿನಾದ್ಯಂತ ಅಲ್ಲಲ್ಲಿ ಪ್ರಜೆಗಳ ಒಂದು ವೇದಿಕೆಗಳನ್ನು ಅವರ ಒಂದು ಮಾತುಗಳನ್ನು ತಲುಪಿಸುವಂಥ ವ್ಯವಸ್ಥೆ. ಸೊ ಅದು ನಾಗರಿಕ ವೇದಿಕೆ ತುಂಬ ಸ್ಪಷ್ಟವಾಗಿ ನಿಭಾಯಿಸುವಂಥ ಒಂದು ಜವಾಬ್ದಾರಿನ ವಹಿಸಬೇಕಾಗತ್ತೆ. ಸೊ ನಾವಿವತ್ತು ಮುಳಬಾಗಿಲು ನಾಗರಿಕ ವೇದಿಕೆಯಿಂದ ಇದೆಲ್ಲ ಜವಾಬ್ದಾರಿಯನ್ನು ಪ್ರಬುದ್ಧವಾಗಿ ನೆರವೇರಿಸಬೇಕು ಅಂದ್ಬಿಟ್ಟು ನಾವು ಇವತ್ತು ಸಂಕಲ್ಪ ತೆಗೆದುಕೊಂಡಿದ್ದೀವಿ. ಸೊ ಈಗ ನಮ್ಮಲ್ಲಿ ಈಗೇನಾಗಿದೆ, ಮಹಿಳೆಯರಿಗೆ ಒಂದು ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕು ಅಂತ ಎಲ್ಲ ಹೇಳ್ತಿರ್ತಾರೆ. ಸೊ ನಾವು ಅದಕ್ಕೆ ನಾವು ಇನಿಷಿಯಲ್ ಆಗಿ ನಮ್ಮ ಗೌರವಾಧ್ಯಕ್ಷರಾಗಿ ಕನ್ನಡ ಪರ ಸಂಘಟನೆಗಳಲ್ಲಿ ಮತ್ತು ತಾಲೂಕಿನಾದ್ಯಂತ ಹಲವಾರು ಹೋರಾಟಗಳಲ್ಲೆಲ್ಲ ಭಾಗಿಯಾಗಿ ತಾಲೂಕಿಗೆ ಒಂದು ರಕ್ಷಣಾ ವೇದಿಕೆ ಬಗ್ಗೆ ಪರಿಚಯ ಮಾಡಿಸ್ಕೊಟ್ಟು ಅಂಥ ಒಂದು ತಂಡದಲ್ಲಿ ಪ್ರಮುಖವಾದಂಥ ಪಾತ್ರ ವಹಿಸಿರ್ತಕ್ಕಂಥ ನಮ್ಮ ವಿಮಲಮ್ಮ ಅವರಿದ್ದಾರೆ. ಅವರು ನಮ್ಮ ಗೌರವಾಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾಗಿ ನಮಗೆಲ್ಲ ಮಾರ್ಗದರ್ಶನ ನೀಡಲಿಕ್ಕೆ ಹಿರಿಯರು ಮುಳಬಾಗಿಲು ತಾಲೂಕಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಿಗೆ, ಸೇವಾ ಚಟುವಟಿಕೆಗಳಿಗೆ ಬೆನ್ನೆಲುಬಾಗಿ ಹಲವಾರು ಸತಿ ಅವರು ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿದ್ದಾರೆ. ನಮಗೆ ಅವರು ಮಾರ್ಗದರ್ಶನ ಮಾಡಿಕೊಂಡು ಈ ಸಂಘಟನೆಯಲ್ಲಿ ಕೂಡ ಅವರು ಹೇಳಿದ್ರು, ಈ ರೀತಿ ಒಂದು ಒಳ್ಳೇದು ಮಾಡೋಣ, ತಾಲೂಕಿಗೆ ಏನೋ ಮಾಡಬೇಕು ಅಂತ ಅವ್ರು ನಮಗೆ ಪ್ರೇರಣೆ ಕೊಟ್ಟರು. ಅವರು ನಮ್ಮ ಧನಂಜಯ್ ಸರ್ ಅಂತ ಇದ್ದಾರೆ. ಸೊ ಅದೇ ರೀತಿ ನಮ್ಮ ಕಾರ್ಯದರ್ಶಿಯಾಗಿ ನಮ್ಮ ಬಿ ಎಂ ರಮೇಶ್ ಅಂತ ಇದ್ದಾರೆ. ಅವರು ಕೂಡ ಸಂಘಟನೆಯಲ್ಲಿ ಈ ಹಿಂದೆ ಎಲ್ಲ ಡಿ ಎಸ್ ಎಸ್ ಸಂಘಟನೆಯಲ್ಲಿ ತಾಲೂಕಿನಾದ್ಯಂತ ಒಳ್ಳೆ ಚಟುವಟಿಕೆಗಳನ್ನ ಮಾಡಿರ್ತಕ್ಕಂಥವ್ರು. ಸೊ ನಾವೆಲ್ಲ ಸೇರಿ ಸೇರಿ ಈ ನಮ್ಮ ಒಂದು ಒಂಬತ್ತು ಓವರಾಲ್ ಹತ್ತು ಜನರ ಕಮಿಟಿಯನ್ನು ಮಾಡಿದ್ದೀವಿ. ಸೊ ನಮ್ಮ ಕಮಿಟಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ನಾವೆಲ್ಲರೂ ಸರ್ವೇ ಸಾಮಾನ್ಯ ಜನರೇ. ಸೊ ಆದರೆ ಜನರ ಒಂದು ಅಹವಾಲುಗಳನ್ನು, ಅವರ ಸಮಸ್ಯೆಗಳನ್ನ ನಿವಾರಿಸೋ ನಿಟ್ಟಿನಲ್ಲಿ ನಾವೊಂದು ಜವಾಬ್ದಾರಿ ತಗೊಂಡಿದ್ದೀವಿ. ಸೊ ನಮ್ಮಲ್ಲಿ ಅದೇ ರೀತಿ ಈಗ ಜನೌಷಧ್ ಜನೌಷಧ್ ಬಗ್ಗೆ ಉದಾಹರಣೆಗೆ ಸಾರ್ವಜನಿಕರಿಗೆ ಈ ಜನೌಷಧ್ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಅದನ್ನು ಪರಿಪೂರ್ಣವಾಗಿ ಯಾರ ಮುಖಾಂತರ ತಲುಪಿಸುವಂಥದ್ದು, ಅದಕ್ಕೆ ಕೂಡ ನಾಗರಿಕ ವೇದಿಕೆಯಲ್ಲಿ ನಾವು ವ್ಯವಸ್ಥೆ ಮಾಡಿರ್ತೀವಿ. ಸೊ ಅದಕ್ಕೆ ನಮ್ಮ ಇಲ್ಲಿ ಗೀತಾ ಅಂತ ಇದ್ದಾರೆ, ಅವರು ನಮ್ಮ ಸಂಘದ ನಿರ್ದೇಶಕರಾಗಿದ್ದಾರೆ. ಅದೇ ರೀತಿ ನಮ್ಮ ಮಾಧ್ಯಮ ವರ್ಗಕ್ಕೆ ನಮ್ಮ ಮುಳಬಾಗಿಲು ಚಲಪತಿ ಅವರಿದ್ದಾರೆ, ಬಜರಂಗ ದಳ ಚಲಪತಿ ಅಂತಲೂ ಅವ್ರನ್ನ ಕರೀತಾರೆ. ಅವರು ಸಾಕಷ್ಟು ಈ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿರ್ಬೋದು, ಸಾಕಷ್ಟು ಹೆಸರನ್ನು ಗಳಿಸಿದ್ದಾರೆ. ಸೊ ನಾವೆಲ್ಲ ಸೇರಿ ಇದನ್ನೇ ಮತ್ತೊಂದು ಆಮೇಲೆ ಅದೇ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಸೊ ಒಂದು ಒಳ್ಳೆ ಫಿಸಿಕಲ್ ಟೀಚರ್ ಆಗಿ, ನಂತರ ಒಂದು ಶಿಸ್ತು ಮತ್ತು ನಮಗೆ ನಮಗೂ ಕೂಡ ಸಂಘಟನೆಗೂ ಒಂದು ಶಿಸ್ತು ಬೇಕು. ನಾವು ಎಲ್ಲ ಚಿಕ್ಕವರು, ನಮ್ಮನ್ನು ಮಾರ್ಗದರ್ಶಲಿಕ್ಕೆ ನಮ್ಮ ಕೃಷ್ಣೇಗೌಡ ಮಾಸ್ಟರ್ ಇದ್ದಾರೆ, ಅವರು ಕೂಡ ರಿಟೈರ್ಡ್ ಟೀಚರ್ ಆಗಿದ್ದಾರೆ, ಅವರು ಸರ್ಕಾರದಲ್ಲಿ ಸೇವೆ ಸಲ್ಲಿರ್ತಕ್ಕಂಥವ್ರು. ಮತ್ತು ನಮ್ಮ ಇಲ್ಲಿ ತಾಲೂಕಿನಲ್ಲಿ ಕರಾಟೆ ಬಗ್ಗೆ ಅಷ್ಟು ಫಿಸಿಕಲ್ ಟೀಚರ್ ಆಗಿ ಕರಾಟೆಯಲ್ಲೆಲ್ಲ ಒಂದು ಸ್ವಲ್ಪ ಫೇಮಸ್ ಆಗಿರ್ತಕ್ಕಂಥ ನಮ್ಮ ನಾಗೇಶ್ ಅಂತ ಇದ್ದಾರೆ, ಅವರು ಕೂಡ ನಮ್ಮ ಕಮಿಟಿಯಲ್ಲಿದ್ದಾರೆ. ಸೊ ಹೀಗೆ ನಾವೆಲ್ಲ ಸೇರಿ ಒಂದು ಪ್ರಬುದ್ಧವಾದಂಥ ತಂಡವನ್ನು ಕಟ್ಟಿ, ಅದೇ ರೀತಿ ಕಾನೂನು ಬೇಕು ಮುಖ್ಯವಾಗಿ. ಈ ತಂಡ ನಡೆಸಬೇಕಾದ್ರೆ ಕಾನೂನು ಬೇಕು. ಅದಕ್ಕೆ ಯುವಕ ಯುವ ವಕೀಲರಾದಂತಹ ನಮ್ಮ ಪವನ್ ಕುಮಾರ್ ಅಂತ ಇದ್ದಾರೆ, ಅವರು ಯುವಕರು. ಯಾಕಂದರೆ ಯಾವಾಗೆ ಫೋನ್ ಮಾಡಿದ್ರು ಎನಿ ಟೈಮ್ ಅಟೆಂಡ್ ಮಾಡ್ತಾರೆ. ಹೀಗೆ ನಮ್ಗೆ ಕಾನೂನಿನಲ್ಲಿ ಎಲ್ಲಾದರೂ ಒಂದು ತೊಡಕು ಬಂದರೆ ನಮ್ಮ ನಾಗರಿಕರಿಗೆ ಯಾರಿಗೇ ಆಗಲಿ ಅವ್ರದ್ದು ಹೇಗೆ ಅದನ್ನು ಬಗೆಹರಿಸಬೇಕು ಕಾನೂನಾತ್ಮಕವಾಗಿ ಅಂತ ಕಾನೂನು ಘಟಕ ಕೂಡ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಪವನ್ ಕುಮಾರ್ ಅವರಿದ್ದಾರೆ. ಈ ರೀತಿ ನಮ್ಮನ್ನೆಲ್ಲ ಒಳಗೊಂಡಂತಹ ಹತ್ತು ಜನರ ಒಂದು ಕಮಿಟಿನ ಇವತ್ತು ಮಾಡಿದ್ದೀವಿ. ಸೊ ನಾವು ಈ ತಾಲೂಕಿನ ಎಲ್ಲ ಜನತೆನೇ ಇದಕ್ಕೆ ಆಹ್ವಾನಿಸ್ತಾ ಇದ್ದೀವಿ. ಸೊ ನೀವೆಲ್ಲ ಇದ್ರೇನೆ ಅದು ಸಂಘಟನೆ ಆಗುತ್ತೆ. ಸೊ ಪ್ರತಿಯೊಬ್ಬರು ದಯವಿಟ್ಟು ನಮ್ಮೊಂದಿಗೆ ಸೇರಿ ಈ ಒಂದು ಸಮೃದ್ಧವಾದಂತಹ ಮತ್ತು ಪ್ರಬುದ್ಧವಾದಂತಹ ವಾತಾವರಣನ ನಮ್ಮ ಮುಂದಿನ ಪೀಳಿಗೆಗೆ ನಾವು ಇವತ್ತು ನಿರ್ಮಾಣ ಮಾಡಬೇಕಾಗಿದೆ. ಸೊ ಅದರ ಆ ಒಂದು ಪ್ರಯತ್ನಕ್ಕೆ ತಮ್ಮೆಲ್ಲರ ಅನಿಸಿಕೆಗಳನ್ನು ನಾವು ಖಂಡಿತವಾಗಿಯೂ ಪ್ರತಿ ತಿಂಗಳು ಆಗುವಂಥ ಮೀಟಿಂಗ್ಗಳಲ್ಲಿ ದಯವಿಟ್ಟು ಭಾಗವಹಿಸಿ ನಿಮ್ಮೆಲ್ಲ ಅನಿಸಿಕೆಗಳನ್ನ ತಗೊಂಡು ಪ್ರಬುದ್ಧವಾದಂತಹ ಒಂದು ವಾತಾವರಣನ ನಾವು ಸೃಷ್ಟಿ ಮಾಡೋಣ.
ಈ ಒಂದು ನಾಗರಿಕ ವೇದಿಕೆಯನ್ನು ಈಗ ನಮ್ಮ ಮುಳಬಾಗಿಲಿನಲ್ಲಿ ಮಾಡಬೇಕಂತ ತುಂಬ ದಿನಗಳಿಂದನೂ ಸಹ ನಮ್ಮ ಸ್ನೇಹಿತರು ತಿಳಿದುಕೊಂಡಿದ್ರಿ. ಆದರೂ ಸಹ ಸರಿಯಾದ ಸಮಯಕ್ಕೆ ಆಗ್ತಾ ಇರಲಿಲ್ಲ. ಈಗ ನಮ್ಮ ಬಂಧು ಬಳಗದವರೆಲ್ಲ ಸೇರಿ, ಹಿರಿಯರೆಲ್ಲ ಸೇರಿ ಈ ಒಂದು ನಾಗರಿಕ ವೇದಿಕೆಯನ್ನು ಮಾಡಿದ್ದೇವೆ. ಈ ವೇದಿಕೆಯ ಉದ್ದೇಶವೇನೆಂದರೆ, ತುಂಬ ದೂರದಿಂದ ಹಳ್ಳಿಗಳಿಂದ ಬಂದಂಥವರಿರ್ಬೋದು, ಇಲ್ಲೇ ಮುದ್ದೆ ಮುಳಬಾಗಿಲಲ್ಲಿ ಇದ್ದು ಏನು ಗೊತ್ತಿಲ್ಲದೆ ಅಮಾಯಕರಾಗಿರಬಹುದು, ಎಲ್ಲರೂ ಸೇರಿ ಒಂದು ಏನು ವಿಚಾರ ಏನು ನಡೀತಾ ಇದೆ, ನಾಗರಿಕರಿಗೆ ಏನು ತೊಂದರೆ ಇದೆ ಅದನ್ನು ಕೇಳುವಂಥವ್ರಿರಲಿ, ತಾಲೂಕು ಆಫೀಸಲ್ಲಿ ಹೋಗ್ಬೋದು, ಬೇರೆ ಕಡೆ ಎಲ್ಲಾರು ಒಂದು ಆಫೀಸರ್ ಕೆಲಸಗಳೆಲ್ಲ ಆಗ್ಬೋದು, ಇವೆಲ್ಲಕ್ಕೂ ಸಹ ಅನುಕೂಲ ಆಗಬೇಕು ಅಂತೇಳಿ ನಮ್ಮ ಎಲ್ಲ ಎಲ್ರಿಗೂ ತಿಳುವಳಿಕೆಯನ್ನು ಕೊಟ್ಟು ಜನಗಳಿಗೆ ಅವರ ತಿಳುವಳಿಕೆಯ ಮೂಲಕ ಮಾರ್ಗದರ್ಶನ ಅವರಿಗೆ ಮಾರ್ಗದರ್ಶನವನ್ನು ಕೊಟ್ಟು ಅವರೂ ಸಹ ಆ ತಿಳುವಳಿಕೆಯ ಪ್ರಕಾರ ಬೇಕಾದಂಥ ಅನುಕೂಲಗಳನ್ನು ಪಡೆದುಕೊಳ್ಳಬೇಕಂತೇಳಿ ನಾವು ಈ ವೇದಿಕೆಯನ್ನು ಸ್ಥಾಪನೆ ಮಾಡಿದ್ದೇವೆ.
ಮುಳಬಾಗಿಲು ತಾಲೂಕು ನಾಗರಿಕರ ವೇದಿಕೆ ಮೊದಲಿಗೆ ನಾಗರಿಕರ ವೇದಿಕೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಅದರಲ್ಲಿ ನನ್ನನ್ನು ಉಪಾಧ್ಯಕ್ಷರನ್ನಾಗಿ ಮಾಡಿರೋದಕ್ಕೆ ನಮ್ಮೆಲ್ಲ ಕಮಿಟಿಯ ಪರವಾಗಿ ಧನ್ಯವಾದಗಳನ್ನು ಹೇಳಿಸ್ತಿದ್ದೀನಿ. ಮುಳಬಾಗಿಲಿನ ನಾಗರಿಕರು ಯಾವುದೇ ಕುಂದುಕೊರತೆಗಳಿದ್ದರೂ ಕೂಡ, ಯಾವುದೇ ಆಫೀಸ್ನಲ್ಲಾಗಲಿ, ಬೇರೆ ಯಾವುದಾದ್ರಾಗಲಿ, ಬೇರೆ ಸ್ಕೂಲ್ಗಳಲ್ಲಾಗಲಿ, ಬೇರೆ ಶಾಲೆಗಳಲ್ಲಾಗಲಿ ಏನಾದರೂ ಅವರಿಗೆ ಅಡಚಣೆಗಳು, ಏನಾದರೂ ತೊಂದರೆಗಳಾದರೆ ನಾಗರಿಕರ ವೇದಿಕೆಯಲ್ಲಿ ಬಂದು ತಿಳಿಸಿದರೆ ಅವರಿಗೆ ಪರಿಹಾರ ಅವರಿಗೆ ಒಂದು ಪರಿಹಾರವನ್ನು ಕೂಡ ಸೂಚಿಸಲಾಗುತ್ತೆ. ಅದೇ ಪರವಾಗಿ ನಾವು ಬೇರೆ ಯಾ ಏನೇ ಏನೇ ಕೆಲಸಗಳಿದ್ದರೂ ಕೂಡ, ಅವರ ತೊಂದರೆಗಳಿದ್ದರೂ ಕೂಡ ನಾಗರಿಕ ವೇದಿಕೆ ಬಂದು ವಿನಂತಿಸಿಕೊಂಡ್ರೆ ನಾಗರಿಕ ವೇದಿಕೆಯಿಂದ ಏನು ಬೇಕೋ ಅವರಿಗೆ ಸಹಾಯವನ್ನು ಮಾಡಿಕೊಳ್ಳಲಾಗುತ್ತೆ.
ನಾವು ಇವತ್ತೇನು ನಮ್ಮ ಮುಳಬಾಗಿಲಿನಲ್ಲಿ ಮುಳಬಾಗಿಲು ತಾಲೂಕು ನಾಗರಿಕರ ವೇದಿಕೆ ಅಂತ ಏನು ಮಾಡಿದ್ದೀವಿ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅನೇಕ ಸಮಸ್ಯೆಗಳಿದೆ. ಆ ಸಮಸ್ಯೆಗಳಿಗೆ ಪ್ರತಿ ಜನ ಪ್ರತಿದಿನ ಹಿರಿಯರು ಪರದಾಡ್ತಾ ಇರ್ತಾರೆ. ತುಂಬ ಜನ ನೋಡ್ತೀವಿ ನಾವು, ಹಳ್ಳಿಗಳಲ್ಲಾಗಲಿ, ಈ ತಾಲೂಕು ಆಫೀಸ್ ಆಗಲಿ, ಮತ್ತು ಹಾಸ್ಪಿಟ್ಲಲ್ಲಾಗಲಿ ಅವರಿಗೆ ಸರಿಯಾದ ಸಮಯಕ್ಕೆ ಒಂದು ಅನುಕೂಲತೆ ಸಿಗೋದಿಲ್ಲ, ಕೆಲಸ ಕಾರ್ಯಗಳಾಗೋದಿಲ್ಲ. ಆದ್ದರಿಂದ ಅವರ ಧ್ವನಿಯಾಗಿ ನಾವು ನಿಂತ್ಕೊಳ್ಳೋಕ್ಕೆ ಇವತ್ತು ನಮ್ಮ ನಾಗರಿಕ ವೇದಿಕೆಯನ್ನು ಸ್ಥಾಪನೆ ಮಾಡಿದ್ದೀವಿ. ಇವತ್ತಿಂದ ಒಳ್ಳೆಯ ಕೆಲಸಗಳನ್ನು ಮಾಡೋಕ್ಕೆ ನಾವೆಲ್ಲರೂ ಏನು ಹತ್ತು ಜನ ಕಮಿಟಿ ಇದೀವೋ ಹತ್ತು ಜನ ಕಮಿಟಿಯಲ್ಲಿ ಧ್ವನಿ ಎತ್ತುವ ಮೂಲಕ ಇವತ್ತಿಂದ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಮತ್ತು ಸಂವಿಧಾನದ ಅರಿವನ್ನು ಮೂಡಿಸುವ ಮೂಲಕ ನಾವೊಂದು ಧ್ವನಿಯಾಗಿ ನಿಲ್ಲೋದಕ್ಕೆ ಇವತ್ತು ನಾವು ವೇದಿಕೆಯನ್ನು ಕಟ್ಟಿದ್ದೀವಿ. ಮತ್ತು ನಮ್ಮ ಮಹಿಳೆಯರು, ಮೊದಲನೇದಾಗಿ ಮಹಿಳೆಯರಿಗೆ ಪಬ್ಲಿಕಲ್ಲಿ ಬರಬೇಕಂದ್ರೇ, ಆಚೆ ಕಡೆ ಬರಬೇಕಂದ್ರೇ ಅವ್ರಿಗೆ ತುಂಬ ತೊಂದರೆ ಆಗುತ್ತೆ. ಅವರ ಸಮಸ್ಯೆಗಳನ್ನ ಯಾರ ಹತ್ರ ಹೇಳ್ಕೋಬೇಕು, ಏನು ಮಾಡ್ಕೋಬೇಕು ಅಂತಲೇ ಕೆಲವರು ನಾಲ್ಕು ಗೋಡೆ ಮಧ್ಯದಲ್ಲಿ ಇದ್ಬಿಡ್ತಾರೆ. ಅದರ ಬಗ್ಗೆ ನಾವು ತಿಳ್ಕೊಂಡು ಮಹಿಳೆಯರ ಧ್ವನಿಯಾಗಿ ನಿಂತ್ಕೊಳ್ಳೋಕ್ಕೆ ಇವತ್ತು ಅದರಲ್ಲಿ ನಿಮ್ಮ ಸಮಸ್ಯೆಗಳೇನಿದ್ರು ಯಾವಾಗಲಾದರೂ ಫೋನ್ ಮಾಡಿದ್ರೂ ನಮ್ಮ ಸಂಘಟನೆಯಲ್ಲಿ ಪ್ರತಿಯೊಬ್ಬರು ಧ್ವನಿಗೂಡಿಸ್ತಾರೆ. ವಿಶೇಷವಾಗಿ ಮಹಿಳೆಯರಿಗೆ ರಕ್ಷಣೆ ಬಗ್ಗೆ ಆಗಲಿ, ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಆಗಲಿ ಧ್ವನಿ ಎತ್ತೋದಕ್ಕೆ ನಾವು ಈ ಮುಳಬಾಗಿಲು ತಾಲೂಕು ನಾಗರಿಕ ವೇದಿಕೆಯನ್ನು ಕಟ್ಟಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಸುಹಿ ಸಿಹಿ ವಿಷಯವೇನೆಂದರೆ, ಇಂದು ಮುಳುಬಾಗಿಲಿನಲ್ಲಿ ಮುಳುಬಾಗಿಲು ತಾಲೂಕು ರ ನಾಗರಿಕರ ವೇದಿಕೆ ಪ್ರಾರಂಭಿಸಿದ್ದು. ಈ ಈ ಇದರ ಉದ್ದೇಶವೇನೆಂದರೆ ಮುಖ್ಯವಾಗಿ ಮಹಿಳಾ ಸಬಲೀಕರಣ ಜೊತೆಗೆ ಅಶಕ್ತರಿಗೆ ಹಾಗೂ ಬಲಹೀನರಿಗೆ ನಾವು ಬಲ ತುಂಬುವ ಹಾಗೂ ಶಕ್ತಿಯನ್ನು ಒಳ್ಳೆಯ ಮಾರ್ಗದರ್ಶನವನ್ನು ತೋರುವ ನಮ್ಮ ಸುದ್ ಸದುದ್ದೇಶಕ್ಕೆ ನೀವುಗಳು ಕೈ ಜೋಡಿಸಬೇಕೆಂದು ವಿನಂತಿಸುತ್ತೇನೆ.
ಮುಳಬಾಗಿಲು ತಾಲೂಕು ನಾಗರಿಕರ ವೇದಿಕೆ ಇವ ಇವತ್ತಿನ ದಿನದಲ್ಲಿ ನಾಗರಿಕ ವೇದಿಕೆಯನ್ನು ಪ್ರಾರಂಭ ಮಾಡಿದ್ದೀವಿ. ಮುಳಬಾಗಿಲು ತಾಲೂಕಲ್ಲಿ ಎಷ್ಟೋ ಸಂಘ ಸಂಸ್ಥೆಗಳಿರು ಇರುತ್ತವೆ, ಆದರೆ ಈ ಬಲವಾಗಿ ಕಟ್ಟಿರ್ತಕ್ಕಂಥ ಸಂಘ ಸಂಸ್ಥೆ ಎಂದು ನಾಗರಿಕ ಸಭೆ ಇದು. ಈ ನಾಗರಿಕ ಸಭೆಯಲ್ಲಿ ಕುಲಂಕುಷವಾಗಿ ಯಾರೇ ಕಡುಬಡವರಾಗಲಿ, ಬಡಪಾಯಿಗಳಾಗಲಿ, ಬಡಜನರಾಗಲಿ, ರೈತ ವರ್ಗದವರಾಗಲಿ, ಬೇರೆ ಯಾರೇ ಆಗಿರ್ಬೋದು, ಮಹಿಳೆಯರಾಗಿರ್ಬೋದು, ಒಂದು ಸ್ಕೂಲಲ್ಲಿ ವಿದ್ಯಾಭ್ಯಾಸ ವ್ಯಾಸಂಗಕ್ಕೆ ಸೇರಿಸದೇ ಇರ್ತಕ್ಕಂಥವರಾಗಲಿ ಬಂದರೆ, ನಮ್ಮ ಸಭೆಯಲ್ಲಿ ಬಂದರೆ ಅವರಿಗೆ ಅನುಕೂಲ ಆಗ್ತಕ್ಕಂಥ ಸಂಭವ ಇದೆ. ಯಾಕಂದರೆ ಈ ನಾಗರಿಕ ಸಭೆಯಲ್ಲಿ ಇಷ್ಟು ವರ್ಷಗಳಿಂದ ಯಾರು ಕಟ್ಟಿಲ್ಲ, ಆದರೆ ಈ ಸಭೆಯನ್ನು ನಮ್ಮ ಸಭೆ ಕಟ್ಟಿದ್ದೀರಿ. ನಾವು ನಾವು ಈ ಸಭೆಯನ್ನು ಕಟ್ಟಿದ್ದೀವಿ, ನಾಗರಿಕ ಸಭೆಯನ್ನು ಕಟ್ಟಿದ್ದೀವಿ. ಈ ನಾಗರಿಕ ಸಭೆ ಮೂಲ ಉದ್ದೇಶ ಏನೆಂದರೆ ಬಡ ಜನರಿಗೆ, ರೈತರಿಗೆ ಏನು ಅನ್ಯಾಯ ಆಗಿದೆ ಆ ಅನ್ಯಾಯವನ್ನು ಅವರಿಗೆ ನ್ಯಾಯ ದೊರಕಿಸ್ ದೊರಕಿಸ್ಕೊಡ್ತಕ್ಕಂಥ ಈ ಒಂದು ಸಭೆ. ಈ ಸಭೆಯನ್ನು ಎಲ್ಲರೂ ಅಳವಡಿಸಿಕೊಂಡು ನಮ್ಮ ಮುಳಬಾಗಿಲು ತಾಲೂಕು ಯಾವುದೇ ಹಳ್ಳಿ ಹಳ್ಳಿ ಆಗಿರ್ಬೋದು, ಗಳ್ಳಿ ಆಗಿರ್ಬೋದು, ಆದರೆ ಮುಳಬಾಗಿಲು ತಾಲೂಕಲ್ಲಿ ಯಾವುದೇ ಅಡಚಣೆಗಳಾಗಿರ್ಬೋದು, ಯಾವರಿಗೆ ಅನ್ಯಾಯಗಳಾಗಿರ್ಬೋದು, ಆ ಅನ್ಯಾಯವನ್ನು ನಿರ್ಮೂಲ ಮಾಡಿ ಅವನು ನಿರೂಪಿಸಲಿಕ್ಕೆ ಈ ನಾಗರಿಕ ಸಭೆಯನ್ನು ಕಟ್ಟಿರ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಅಂತ ಹೇಳ್ಬೋದು, ಮುಳಬಾಗಿಲು ತಾಲೂಕಿನಲ್ಲಿ ಅನೇಕ ಸಮಸ್ಯೆಗಳು, ಅದೇ ರೀತಿ ಅನೇಕ ಜನರ ಒಂದು ಅಸಹಾಯಕತೆ, ಅಂದ್ರೆ ಎಲ್ಲೋ ಒಂದು ಕಡೆ ನಮಗೆ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಎಲ್ಲಿ ಸಿಗುತ್ತೆ ಅನ್ನೋ ಒಂದು ಉದ್ದೇಶ ಜನ ಅಲೆದಾಡ್ತಾ ಇರ್ಬೋದು. ಇದಕ್ಕೆ ಒಂದು ವೇದಿಕೆಯಾಗಿ ಇವತ್ತು ನಮ್ಮ ಡಿ ವಿ ಜಿ ವೃತ್ತದ ಬಳಿ ಒಂದು ಒಂದು ಕಚೇರಿಯನ್ನು ನಾವೊಂದು ಸ್ಥಾಪನೆ ಮಾಡಿದ್ವಿ. ಆ ಕಚೇರಿಯ ಉದ್ದೇಶ ಏನಪ್ಪಾ ಅಂದ್ರೆ ಮುಳಬಾಗಿಲು ತಾಲೂಕು ನಾಗರಿಕರ ವೇದಿಕೆ ಅಂತ. ಈ ನಾಗರಿಕರ ವೇದಿಕೆ ಉದ್ದೇಶ ಏನಪ್ಪಾ ಅಂದ್ರೆ ಅಸಹಾಯಕ ಜನತೆಗೆ ಒಂದು ಸಹಾಯ ಮಾಡುವಂತ ಒಂದು ಸೇತುವೆಯಾಗಿ ನಾವು ಈ ಒಂದು ಸಂಘವನ್ನ ನಿರ್ಮಾಣ ಮಾಡಿದ್ವಿ. ಇದರ ಅಧ್ಯಕ್ಷರಾಗಿ ರೋಹನ್ ಕುಮಾರ್ ಅವರು ಕಾನೂನು ಮತ್ತೆ ಇಲ್ಲ ಜನತೆಗೆ ಏನಾದರೂ ಒಂದು ಸಹಾಯ ಮಾಡಬೇಕು, ಒಂದು ಸೇವೆ ಮಾಡಬೇಕು, ಜನರ ಕೂಗನ್ನ ನಾವು ಅವರಿಗೆ ಒಂದು ನ್ಯಾಯ ದೊರಕಿಸಬೇಕೆಂಬ ಉದ್ದ ಉದ್ದೇಶದಿಂದ ಈ ಒಂದು ಸಂಘಟನೆಯನ್ನ ನಾವೊಂದು ಕಟ್ಟಿದ್ದೀವಿ. ಈ ಸಂಘಟನೆಯಲ್ಲಿ ಏನ್ ತಾಲೂಕಿನಲ್ಲಿ ನಡೆಯುವ ಎಲ್ಲ ನಾಗರಿಕರಿಗೆ ಅನುಕೂಲವಾಗುವಂತಹ ಕಾನೂನಿನ ಅರಿವಿರ್ಬೋದು, ಹಾಗೆ ಒಂದು ಆಸ್ಪತ್ರೆಯ ಕೊರತೆ ಇರ್ಬೋದು, ಹಾಗೆ ಏನೇನು ಅವರ ಒಂದು ನ್ಯಾಯಾಂಗ ಕೊರತೆ ಇರ್ಬೋದು, ವಿದ್ಯಾಭ್ಯಾಸ ಕೊರತೆ ಇರ್ಬೋದು, ಸ್ವಚ್ಛತೆ, ಪರಿಸರ, ಇದನ್ನೆಲ್ಲ ಒಳಗೊಂಡಂತಹ ನಾಗರಿಕರು ಸುಭಿಕ್ಷವಾಗಿ ಈ ತಾಲೂಕಿನಲ್ಲಿ ಬದುಕಬೇಕೆಂಬ ಹಂಬಲ. ಅಂದ್ರೆ ಎಲ್ಲೋ ಒಂದು ಕಡೆ ನನಗೇನೋ ಒಂದು ಸಮಸ್ಯೆ ಆಯ್ತು, ಇದಕ್ಕೆ ನನಗೆ ನ್ಯಾಯ ದೊರಕಿಸಿಲ್ಲ, ಇದಕ್ಕೆ ನಾನು ಒಂದು ದೊಡ್ಡ ಮಟ್ಟದ ನ್ಯಾಯದ ನನಗೆ ಅನ್ಯಾಯ ಆಗಿದೆ ಅಂತ, ಇದಕ್ಕೆ ನಾವೊಂದು ಸೇತುವೆಯಾಗಿ ನಿಮ್ಮೆಲ್ಲರ ಒಂದು ಸಹಾಯಕ್ಕೆ ಈ ಒಂದು ನಾಗರಿಕ ವೇದಿಕೆ ಒಂದು ಸಿದ್ಧವಾಗಿದೆ. ದಯವಿಟ್ಟು ಎಲ್ಲರೂ ಇದನ್ನು ಬಳಸ್ಕೊಳ್ಳಿ. ತೊಂದರೆ ಇದಕ್ಕೊಂದು ಆ್ಯಪನ್ನು ಕೂಡ ನಾವು ಇದು ಮಾಡ್ತಿದ್ವಿ. ಆ್ಯಪಲ್ಲಿ ನಿಮ್ಮ ಒಂದು ಏನೇನು ಪ್ರಾಬ್ಲಮ್ಸ್ ಇದೆ, ಎಲ್ಲೇ ಮುಳಬಾಗಿಲಿನ ಮೂಲೆ ಮೂಲೆಗಳಲ್ಲಿ ಏನಾದರೂ ನಡೆಯುವ ಒಂದು ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಇದನ್ನೆಲ್ಲ ನಾವೊಂದು ಸೇತುವೆಯಾಗಿ ಕಟ್ಟಿದ್ದೀವಿ. ಇದನ್ನೆಲ್ಲ ಬಳಸ್ಕೊಳ್ಳಿ, ಹಾಗೆ ನಮ್ಮನ್ನು ಹಾರೈಸಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.